ಯಾವ ಜಿಲ್ಲೆ?
ಮಂಡ್ಯ ಜಿಲ್ಲೆ.
ಹಾಂ, ಹೇಳಿ.
ಇವ್ರು ಕಿರಣ್ ಸರ್ ಅವರು ನಿಮ್ಮ ನಂಬರ್ ಕೊಟ್ಟಿದ್ದರು.
ಹಾಂ, ಹೇಳಿ.
ನಮ್ಮ ಅಮ್ಮ ಕೊಟ್ಟಿದ್ದು.
ಹಾಂ.
ಸರ್, ನಾವು ಧರ್ಮಸ್ಥಳದಲ್ಲಿ ಲೋನ್ ತಗೊಂಡಿದ್ದೀವಿ ಸರ್.
ಹಾಂ.
ಕಟ್ತಾನೂ ಇದ್ದೀವಿ.
ಹಾಂ.
ಅಂದರೆ ನಂದು ಇದು ನಾನು ನನ್ನ ತಮ್ಮನಿಗೆ ಕೊಟ್ಬಿಟ್ಟಿದ್ದೆ ಸರ್ ನಾನು.
ಹಾಂ.
ಅವನದು ಏನೋ ಲಾಸ್ ಆಗಿಬಿಟ್ಟೈತಂತ ಅವನು ವಿಷ ಕುಡಿದ್ಬಿಟ್ಟ ಸರ್.
ಹಾಂ, ಯಾವಾಗ?
ಈಗ ಅವನಿಗೆ ಇದಾಗಿದೆ, ಅವ್ನಿಗೆ ಬೆಡ್ ರೆಸ್ಟ್ ಹೇಳಿದ್ದಾರೆ ನನ್ನ ತಮ್ಮಗೆ.
ಹಾಂ.
ಸೈನ್ ಎಲ್ಲ ನಾನು ಮಾಡಿರೋದು, ನನ್ನ ಗಂಡ ಮಾಡಿರೋದು ಸರ್.
ಹಾಂ.
ಈಗ ನನ್ನ ಗಂಡ ಅಷ್ಟು ದುಡಿಯೋನು ಅಲ್ಲ ಸರ್. ಆಟೋ ಇದು ಬಾಡಿಗೆಗೆ ಆಟೋ ಓಡಿಸ್ತಾನೆ ಸರ್ ಇದರಲ್ಲಿ ಬೆಂಗಳೂರಿನಲ್ಲಿ.
ಹಾಂ ಹಾಂ ಹಾಂ.
ಅದಕ್ಕೆ ನಾನು ಸಂಘದವ್ರಿಗೆ ಹೇಳಿ ಹೋಗಿ ಕೇಳಿಕೊಂಡೆ ಸರ್.
ಹಾಂ.
ಈಗ ಅವ್ನು ಹುಷಾರಾಗೋವರೆಗೂ ನನ್ನ ಹತ್ರ ದುಡ್ಡು ಇದಾಗಲ್ಲ, ಅಡ್ಜಸ್ಟ್ ಆಗಲ್ಲ.
ಹಾಂ. ಹಾಂ.
2,500 ನಾನು ವಾರಕ್ಕೆ ನಾನು ಕಟ್ಟೋಕ್ಕಾಗ್ತಾಯಿಲ್ಲ.
ಹ್ಞೂ.
ನಾನು 500 500 ರೂಪಾಯಿ ನಾನು ಕಟ್ತಾ ಇರ್ತೀನಿ.
ಹಾಂ.
ಅವ್ನು ಹುಷಾರಾದ ಮೇಲೆ ಅವ್ನು ನನಗೆ ಕೊಡ್ತಾನಲ್ಲ, ನಾನು ನನ್ನ ಸಾಲ ನಾನು ತೀರಿಸ್ಬಿಡ್ತೀನಿ ಅಂತ ನಾನು ಹೇಳಿದ್ದೀನಿ ಸರ್.
ಹಾಂ. ಹಾಂ.
ಮೂರು ವಾರದಿಂದ ಏನೂ ಹೇಳ್ತಾ ಇರಲಿಲ್ಲ. ನಾನು 500 ರೂಪಾಯಿನೇ ಕಟ್ಕೊಂಡು ಹೋಗ್ತಾ ಇದ್ದೆ ಸರ್.
ಹಾಂ.
ಈಗ 3 ಜನ ಬಂದಿದ್ದಾರೆ ಸರ್ ಧರ್ಮಸ್ಥಳದವರು.
ಹಾಂ.
ಬಂದು ನಾನು ನನ್ನ ಇದು ನಾನು ಹೇಳಿದೆ ಸರ್, ಹಿಂಗೆಲ್ಲ ಐತೆ, ಹಿಂಸೆ ಮಾಡಿನೂ ನೀವು ನನ್ನ ಹತ್ರ ನನ್ನ ಜೀವನ ನನ್ನ ಸಂಸಾರ ಹಾಳಾದರೆ ನೀವು ನನ್ನ ಹತ್ರ ಇದು ಸಾಲ ಇದು ಮಾಡಿಕೊಂಡ್ರು ಈ ಸಾಲ ಕೊಟ್ಟವ್ರು ಹೆಣ್ಮಕ್ಳನ್ನು ಒಳ್ಳೇದಕ್ಕೆ ಅಂತ ಹೇಳ್ತೀರಲ್ಲ, ಅವರು ಹಿಂಗೆಲ್ಲ ಹಿಂಸೆ ಮಾಡಿ ಕಟ್ಟಲೇಬೇಕು ಅಂತ ಇದು ಮಾಡಲ್ವಲ್ಲ, ನೀವು ಎಷ್ಟು ಹೇಳಿದ್ರು ನೀವು ಕೇಳ್ತಾ ಇಲ್ವಲ್ಲ ಅಂತ ನಾನು ಹೇಳಿದೆ ಸರ್ ಅವ್ರಿಗೆ.
ಹಾಂ. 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 ಹಾಂ.
ಇಲ್ಲೇ ಅಲ್ಲ, ಇಲ್ಲಿ ಎರಡು ಬೀದಿನಲ್ಲಿಯೂ ವಾರದ ಬಡ್ಡಿ, ತಿಂಗ್ಳದ ಬಡ್ಡಿ ಹಿಂಗೆಲ್ಲ ಸಿಕ್ಕಾಕೊಂಡಿದ್ದಾರೆ ಸರ್.
ಹಾಂ. ಹಾಂ.
ಬಹಳ ಇಲ್ಲಿ ಕಷ್ಟ ಐತೆ ಸರ್ ನಮ್ಮ ಮುಸ್ಲಿಮ್ಸ್ ಅವರು.
ಹಾಂ ಹಾಂ.
ಇಲ್ಲಿ ಎರಡು ಬೀದಿಯಲ್ಲಿ ನಾವು ಮುಸ್ಲಿಮ್ಸೇ ಇರೋದು.
ಹಾಂ, ಓಕೆ.
ಇಲ್ಲಿ ವಾರದ ಬಡ್ಡಿ, ತಿಂಗ್ಳದ ಬಡ್ಡಿ, ಮೈಕ್ರೋ ಫೈನಾನ್ಸು, ಈ ಧರ್ಮಸ್ಥಳ ಅಂತಲೂ ಸರ್ 100 ರೂಪಾಯಿ ಕಮ್ಮಿ ಇದ್ರೂ ಅವರು ಮನೆ ಬಿಟ್ಟು ಹೋಗಲ್ಲ ಸರ್.
ಹಾಂ. ಹಾಂ ಹಾಂ.
ರಾತ್ರಿ 8 ಗಂಟೆ ಇದ್ರೂ ಅವ್ರು ಬಂದು ಕೂತ್ಕೊಬಿಡ್ತಾರೆ.
ಹಾಂ.
ಅದಕ್ಕೆ ಹಿಂಸೆ ಮಾಡಬೇಡಿ, ನೀವು ಮೊದಲು ಹಿಂಸೆ ಮಾಡ್ದಂಗೆ ಹಿಂಸೆ ಮಾಡಬೇಡಿ.
ಹಾಂ.
ನನ್ನ ಸಂಘದಲ್ಲಿ ನಾನು ಹಿಂಗೆ ಕಟ್ತೀನಿ, ನೀವು ಲೋನ್ ತಗೊಳ್ಳಿ ಕೊಟ್ಕೊಳ್ಳಿ, ನನಗೇನು ಇದಿಲ್ಲ, ನಾನು ಸಂಘ ಬಿಡ್ತೀನಿ, ನಾನು ಸಂಘ ಕಟ್ಟಲ್ಲ ಅಂತ ನಾನು ಹೇಳಲ್ಲ.
ಹಾಂ. ಹಾಂ. ಹ್ಞೂ. ಹಾಂ.
ನನಗೀಗ ಕಷ್ಟ ಐತೆ, ನಾನು ಹಿಂಗೆ ಹಿಂಗೆ ಕಟ್ತೀನಿ ಅಂತ ನಾನು ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ ಸರ್.
ಹಾಂ.
ಹಂಗಾಗಲ್ಲ, ಅವರು ನಮ್ಮ ಮುಸ್ಲಿಂ ಕಮಿಟಿಯವ್ರಿಗೆ ಕೊಡ್ತಾರಂತೆ ಸರ್.
ಹಾಂ. ಏನು ಕೊಡ್ತಾರಂತೆ?
ಮುಸ್ಲಿಂ ಕಮಿಟಿಯವ್ರಿಗೆ ಹೇಳ್ತಾರಂತೆ ಇವರು ಇಲ್ಲಿ ಕಂಪ್ಲೇಂಟ್ಸ್ ಕಮಿಟಿಗೆ ಕಂಪ್ಲೇಂಟ್ ಮಾಡ್ತಾರಂತೆ ಸರ್.
ಕಂಪ್ಲೇಂಟ್ ಮಾಡ್ತಾರಂತೆ ನಿಮ್ಮ ಕಮಿಟಿಗೆ.
ಇವರೆಲ್ಲ ಕಷ್ಟ ಇದೆ ಅಂತ ಹೇಳ್ತಾ ಇದ್ದಾರೆ, ಇವ್ರಿಗೆ ನಿಜವಾಗ್ಲೂ ಕಷ್ಟ ಐತೆ ಅಂತ ಅವ್ರು ಹೇಳಿದರೆ ನಮಗೆ ನಾವು ಕಮ್ಮಿ ಕಟ್ಟೋಕ್ಕೆ ಬಿಡ್ತಾರಂತೆ ಸರ್.
ಹಾಂ ಹಾಂ. ಹಾಂ. ಹಾಂ ಹಾಂ ಹಾಂ.
ಇಲ್ಲಾಂದರೆ ಕಟ್ಟಲೇಬೇಕು ಅಂತೆ ಸರ್ ಅವ್ರಿಗೆ.
ಹಾಂ ಹಾಂ.
ಅದಕ್ಕೆ ನಾನು ಇದ್ರು ಸಾಲ ತಗೋವಾಗ ಕಮಿಟಿಯವ್ರು ಬರಲಿಲ್ಲ.
ಹ್ಞೂ.
ನಾನೇ ತಗೊಂಡಿದ್ದು, ನಾನೇ ಜವಾಬ್ ಕೊಡ್ತಾ ಇರೋದು, ನಾನೇ ನಿಮಗೆ ಕೊಡಬೇಕಾಗಿರೋದು.
ಹಾಂ
ಬೇರೆಯವರು ಯಾರು ಬಂದ್ರೂ ಸಾಲ ನಮ್ಮ ಸಾಲ ಅವ್ರು ಮನ್ನಾ ಮಾಡಿಬಿಡ್ತಾರಾ, ಇಲ್ಲಾಂದರೆ ಅವ್ರು ಕಟ್ಬಿಡ್ತಾರಾ ಅಂತ ನಾನು ಕೇಳಿದೆ ಸರ್.
ಹಾಂ ಹಾಂ
ಅಂದರೆ ಅವ್ರು ಯಾಕೆ ಕೊಟ್ಬಿಡ್ತಾರೆ, ಅವ್ರು ಯಾಕೆ ಮನ್ನಾ ಮಾಡಿಬಿಡ್ತಾರೆ?
ಹ್ಞೂ ಹಾಂ
ಅವ್ರು ಕಟ್ಟಲ್ಲ, ಮನ್ನಾನು ಮಾಡಲ್ಲ, ನೀವು ಕಟ್ಟಲೇಬೇಕು ಅಂದರೆ ನಾವು ತಿಳಿಸ್ತೀವಿ ಅಂತ ನಮಗೆ ಹೆದರಿಕೆ ಹೇಳ್ತಾ ಇದ್ದಾರೆ ಸರ್.
ಹೌದೌದು. ಹಾಂ ಹಾಂ ನೀವು ಹಾಂ ಹಾಂ ಹೇಳಿ.
ನಾನು ಅದಕ್ಕೆ ನಾನು ಹೇಳಿದೆ, ಈಗ ನೀವು ಕಮಿಟಿನೇ ಬರಲೇಬೇಕು, ಕಮಿಟಿನೇ ಕಟ್ಟಬೇಕು ಅಂದರೆ ನಾನು ಕಟ್ಟಲ್ಲ, ಕಮಿಟಿನೇ ಬರಲಿ, ಅವರೇ ನಮ್ಮ ಮನೇಲಿ ಏನಾಗ್ತಾಯಿದೆ ಅವರೇ ನೋಡಲಿ, ಅವರೇ ಕಟ್ಟಲಿ, ನಾನು ಕಟ್ಟಲ್ಲ ಅಂತ ನಾನು ಹೇಳಿದ್ದೀನಿ ಸರ್.
ಹಾಂ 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 ಕಟ್ಟಕ್ಕೆ
ಈಗ 10 ಜನಕ್ಕೆ ನನ್ನ ಮೇಲೆ ಇದು ಮಾಡಿಬಿಟ್ಟಿದ್ದಾರೆ ಸರ್ ಅವರು.
ಹಾಂ ಹಾಂ ನಿಮ್ಮವ್ರ ಮೇಲೆ ಇದು ಮಾಡವ್ರೆ.
ಹಾಂ, ನಮಗೆ ನಾನು ಅಷ್ಟು ಹೇಳಿದ್ದೀನಿ ಸರ್. ನನ್ನ ಹತ್ರ ನಾನು ಹಾಸ್ಪಿಟಲ್ನಲ್ಲಿ ಇದ್ದೀನಿ ಅಂತಲೂ ನಾನು ಇದು ಜೋಡಿಸಿ 2,500 ಅವತ್ತು ಹಾಕಿದೆ ಸರ್.
ಹಾಂ ಹಾಂ
ನೆಕ್ಸ್ಟ್ ವಾರ ನನ್ನ ಹತ್ರ 1 ರೂಪಾಯಿನೂ ಇರಲಿಲ್ಲ, ನಾನು ಫೋನ್ ಎತ್ತಿಲ್ಲ ಸರ್.
ಹಾಂ
ಅವತ್ತಿಗೆ ಇವರಿಬ್ಬರು ಯಾರೋ ಲೋನ್ ಬೇಕು ಅಂತ ಇದು ಮಾಡ್ತಾಯಿದ್ರು, ಅದಕ್ಕೆ ಅವರು 10,000 ಕಟ್ಬಿಟ್ಟಿದ್ದೀನಿ, ನೀವು ಬಂದಿಲ್ಲ ಅಂತ ಹೇಳಿದ್ದಕ್ಕೆ ನಾನು 1,000 ರೂಪಾಯಿ ಐತೆ ನೀವು ತಗೊಳ್ಳಿ, ನೀವು ಬಡ್ಡಿಗೆ ತಗೊಂಡಿದ್ದೀರಾ ಅಂತ ಹೇಳ್ತಾ ಇದ್ದೀರಲ್ಲ, ನಾನು ಏನು ಮಾಡಲಿ, ನನ್ನ ಕಷ್ಟ ಹಿಂಗೈತೆ, ನಾನು ಏನು ಮಾಡಲಿ, ನಾನು ನನ್ನ ಗಂಡನ ಹತ್ರನೂ ಹಿಂಸೆ ಮಾಡೋಕ್ಕಾಗಲ್ಲ, ಅವನ ಹತ್ರನೂ ಏನೂ ಇಲ್ಲ, ಇಸ್ಕೊಳ್ಳಿ ನಿಮ್ಮ ನನಗೆ ನಾನು ಕಟ್ಟೋಕ್ಕೆ, ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ನಾನು ಮಾಡಬೇಕಾಗಿರೋ ತಪ್ಪು ನಾನು ಮಾಡಿಬಿಟ್ಟಿದ್ದೀನಿ, ಈಗ ನಾನು ಕಟ್ಟಿಬಿಟ್ಟು ನಿಮ್ಮ ಸಾಲ ನಾನು ತೀರಿಸ್ಬಿಡ್ತೀನಿ, ನನಗೆ ದ್ರೋಹ ಮಾಡಬೇಕಂತ ನನಗೇನೂ ಇಲ್ಲ ಇದೆಲ್ಲ ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ ಸರ್.
ಹಾಂ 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 ಹಾಂ
ಅವ್ರು ಕಮಿಟಿಗೆ ಕೊಡ್ತಾರಂತೆ, ಕಮಿಟಿಗೆ ಕೊಟ್ಟು ಕಮಿಟಿಯವರು ಬಂದು ಹೇಳಬೇಕಂತೆ ಸರ್ ಅವ್ರಿಗೆ, ಅವ್ರ ಮನೇಲಿ ಸಹ ಇದು ಐತೆ, ಕಷ್ಟ ಐತೆ ಅಂತ ಅವ್ರು ಹೇಳಿದ್ರೆ ಅವ್ರು ಒಪ್ತಾರಂತೆ ಸರ್, ಇಲ್ಲಾಂದರೆ ಒಪ್ಪಲ್ಲ.
ಹಾಂ ಇಲ್ಲ ಅಂದ್ರೆ ಕಟ್ಟಿಸ್ಕೊಂಡು ಹೋಗ್ತೀವಿ ಅಂತ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ನೀವು ಅವ್ರಿಗೇನಾದ್ರು ಸಾಲ ಕಟ್ಟಕ್ಕೆ ಹೋಗ್ಬೇಡಿ.
ಹ್ಞೂ
ನಿಮಗೆ ತೊಂದರೆ ಕೊಡಕ್ಕೆ ಬಂದರೆ ನಿಮಗೆ ಕಂಪ್ಲೇಂಟ್ ಕೊಡಿ, ನಮಗೆ ಈ ಥರ ಹಿಂಸೆ ಕೊಡ್ತಾರೆ.
ಸರ್, ನಾನು ಇದು ರೆಕಾರ್ಡ್ ಮಾಡ್ತೀನಿ ಸರ್, ನಮ್ಮ ಸಂಘದವ್ರಿಗೆ ಹೇಳೋಕ್ಕೆ.
ರೆಕಾರ್ಡಿಂಗ್ ಮಾಡ್ಕೊಳ್ಳಿ.
ಹಾಂ ಹಾಂ
ಈಗ ಹೆಂಗೆ ಗೊತ್ತಾ, ನಿಮಗೆ ಆ ಸಂಘದಿಂದ ಬಂದು ನಿಮ್ಗೆ ಬೆದರಿಕೆ ಆಗಲಿ, ನಿಮ್ಗೆ ಯಾರಾದರೂ ತೊಂದರೆ ಕೊಡೋದಾಗಲಿ ಏನೇ ಮಾಡಕ್ಕೆ ಹೋದ್ರೂ ನೀವು ಡಾಕ್ಯುಮೆಂಟ್ ಕೇಳಿ ನೋಡಿ.
ಹ್ಞೂ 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 ಹ್ಞೂ
ನಾವು ಸಂಘ ಯಾವತ್ತು ಸೇರಿದ್ವೋ ಅವತ್ತಿನಿಂದಲೂ ಇವತ್ತುವರೆಗೂ ನಮ್ಮದು ಸಂಘದ ಹೆಸರಲ್ಲಿ ಒಂದು ಅಕೌಂಟ್ ಇರ್ತದೆ.
ಹ್ಞೂ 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 ಹಾಂ
ಆ ಅಕೌಂಟ್ ಕೊಡಿ, ಆ ಉಳಿತಾಯ ದುಡ್ಡು ಎಲ್ಲೈತೆ ಅಂತ ಲೆಕ್ಕ ಕೊಡಿ.
ಹಾಂ
ನಮ್ಮ PRK.
ನಾವು ಅವರು ಹೇಳಿದ್ರಿ, ಹ್ಞೂ ಅವ್ರು ಹೇಳಿದರು ಸಿದ್ದರಾಮಯ್ಯ ಎಲ್ಲ ಹೇಳಿದ್ದಾರೆ ಇದು ಮಾಡಬೇಡಿ, ಹಿಂಸೆ ಮಾಡಬೇಡಿ ಅಂತ, ಎಲ್ಲವೂ ಇದಾಗ್ತಾಯಿದೆ ಅಂತ ಇನ್ನೊಬ್ರು ಹೇಳಿದ್ರು ಸರ್.
ಹ್ಞೂ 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 ಅದೇ ಅದೇ ಎಲ್ಲಿ ಹಾಂ
ಹೇಳಿದ್ದಕ್ಕೆ ಈಗ ಸಿದ್ದರಾಮಯ್ಯ ಅವರು ನಿಮಗೆ ಇದು ನೋಟಿಸ್ ಬಂದರೆ ಕಟ್ಟಿ ಅಂದರೆ ಕಟ್ಬಿಡ್ತೀರಾ ಈಗಲೇ ಸಿದ್ದರಾಮಯ್ಯ ಅವರು?
ಹಾಂ ನೋಟಿಸ್ ಬರಲಿ, ನೋಟಿಸ್ ಕಳಿಸಿ ನಮ್ಮ ಮೇಲೆ ಕೋರ್ಟ್ಗೆ ಬೇಕಾದ್ರೆ ನೀವು ಹಾಕಿ, ಅಲ್ಲಿ ಬೇಕಾದ್ರೆ ನಾವು ಕೋರ್ಟ್ ಮುಖಾಂತರನೇ ಬೇಕಾದ್ರೆ ನಮ್ಮ ಡಾಕ್ಯುಮೆಂಟು ನಾವು ಕೇಳ್ತೀವಿ.
ಹ್ಞೂ ಹ್ಞೂ
ನಮ್ಮ ಡಾಕ್ಯುಮೆಂಟು ಕೊಡಲಿ, ನಾವು ಕಟ್ಟಿರೋದು ಉಳಿತಾಯ ದುಡ್ಡು ಮತ್ತು ನಮ್ಮ PRK ಕಟ್ಟಿದ್ವಿ, PRK ಇದಾಗಲಿ ಇನ್ಸೂರೆನ್ಸ್ ಆಗಲಿ, ನಮ್ಗೆ ಏನೇನು ಮೋಸ ಮಾಡಿದ್ದೀರಾ ನೀವು?
ಹ್ಞೂ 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 ಏನು ಸರ್?
ಇನ್ಸೂರೆನ್ಸ್ ಮಾಡಿಸಿದ್ದೀರಾ?
ಹ್ಞೂ, ಮಾಡಿಸಿದ್ದೀನಿ ಸರ್.
ಇನ್ಸೂರೆನ್ಸು ಇವೆಲ್ಲ ಮಾಡಿಸಿದ್ರಾ? ಅದರಲ್ಲಿ ಬಾಂಡ್ ಕೊಟ್ಟವ್ರಾ?
ಹ್ಞೂ, ಎಲ್ಲ ಮಾಡಿಸಿದ್ದೀನಿ ಸರ್.
ಬಾಂಡ್ ಕೊಟ್ಟವ್ರಾ?
ಬಾಂಡು ಕೊಟ್ಟರು ಸರ್, ಅವರೇ ಇಸ್ಕೊಂಡಿದ್ದಾರೆ ಸರ್ ಭದ್ರತೆಗೆ ಅವರ.
ರೆಸಿಪ್ಟು
ರೆಸಿಪ್ಟು ಒಂದು ಐತೆ ಸರ್, ಒಂದು ಪ್ರೀಮಿಯಮ್ ಕಟ್ಟಿರೋದು ಒಂದು ರೆಸಿಪ್ಟ್ ಏನೋ ಕೊಟ್ಟಿದ್ದಾರೆ.
ಅದಲ್ಲಲ್ಲ, ಇನ್ಸೂರೆನ್ಸ್ಗೆ ನೀವು 10,000 ಚಿಲ್ಲರೆ ಎಷ್ಟೋ ಕಟ್ಟಿರ್ತೀರಲ್ಲ, ಅದಕ್ಕೆ ರೆಸಿಪ್ಟು
ಹ್ಞೂ ಹ್ಞೂ ಹಾಂ, ಅದಕ್ಕೆ ಏನು ರೆಸಿಪ್ಟ್ ಇಲ್ಲ ಸರ್.
ರೆಸಿಪ್ಟ್ ಕೊಡ್ಬೇಕು ಅವರು. ರೆಸಿಪ್ಟ್ ಕೊಡಿ.
ಅದಕ್ಕೂ ರಿಸಿಪ್ಟು ಇಲ್ಲ, ಲೆಕ್ಕನೂ ಇಲ್ಲ ಸರ್. ಅವರು ಕಟ್ಕೊಳ್ಳೋದು ಕಟ್ಟಬೇಕಂದ್ರೆ ಕಟ್ಟಬೇಕಷ್ಟೆ.
ಹಾಂ, ಅದೆಲ್ಲ ಲೆಕ್ಕ ಆಧಾರಲ್ಲ ನಮಗೆ. ಬ್ಯಾಂಕಿಂದ ವೀರೇಂದ್ರ ಹೆಗ್ಡೆಯವರು ಬ್ಯಾಂಕಿಂದ ಲೋನ್ ಕೊಟ್ಟಿರೋದು ಅಂತ ಹೇಳಿರೋದು, ಅವ್ರು ಬೇರೆ ಗ್ಯಾರಂಟಿ ಆಗಿರೋದು ಅಂತ ಹೇಳಿರೋದು.
ಹ್ಞೂ ಹ್ಞೂ ಹ್ಞೂ
ಹಂಗಾತ ಹೇಳಿದ್ಮೇಲೆ ನಮ್ಮ ಬ್ಯಾಂಕಿಂದ ಲೋನ್ ಕೊಟ್ಟಾದ್ಮೇಲೆ ಬ್ಯಾಂಕಿಂದ ಲೋನ್ ಕೊಟ್ಟಿರೋದು ನಮ್ಗೆ ದಾಖಲೆ ಬೇಕು.
ಹ್ಞೂ ಹ್ಞೂ
ನಮಗೆ ಸಂಘ ಸೇರಿದ ದಿವಸದಿಂದ ಇವತ್ತುವರೆಗೂ ನಾವು ಉಳಿತಾಯ ಕಟ್ಟಿರೋದು ಬ್ಯಾಂಕ್ ಅಕೌಂಟಲ್ಲಿ ಇರಬೇಕು. ಅದು ನಮ್ಗೆ ಅವೆಲ್ಲ ಪ್ರತಿಯೊಂದು ಲೆಕ್ಕ ಬೇಕು.
ಹ್ಞೂ ಹ್ಞೂ
ಇನ್ಸೂರೆನ್ಸ್ ಆಗಲಿ, PRK bond ಆಗಲಿ, ರೆಸಿಪ್ಟ್ ಆಗಲಿ, ಇವೆಲ್ಲ ನಮ್ಗೆ ಡಾಕ್ಯುಮೆಂಟ್ಗಳು ಬೇಕು.
ಹ್ಞೂ ಹ್ಞೂ
ಇವೆಲ್ಲ ಕೊಡೋವರೆಗೂ ನಾವು ಕಟ್ಟಲ್ಲ.
ಹ್ಞೂ
ನೀವೇನಾದ್ರು ನಮಗೆ ತೊಂದರೆ ಕೊಟ್ಟು ನಮ್ಗೆ ಏನಾರು ಇದು ಮಾಡಿದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡಿ.
ಹ್ಞೂ ಹ್ಞೂ
ಏನಾರ ಅವ್ರು ನೋಟಿಸ್ ಕಳ್ಸೋದಾದ್ರೆ ನೋಟಿಸ್ ಕಳಿಸಿ.
ಹ್ಞೂ
ನೀವೇನಾರ ನಾವು ಸಾಲ ಕಟ್ಟೋದಕ್ಕೆ ಭದ್ರತೆ ಕಾನೂನು ಮುಖಾಂತರ ಕ್ರಮ ತಗೊಳ್ಳೋದಾದ್ರೆ ತಗೊಳ್ಳಿ ನಮ್ಮ ಮೇಲೆ.
ಹ್ಞೂ
ನಾವು ಕೋರ್ಟ್ ಮುಖಾಂತರನೇ ನಾವು ಕಟ್ತೀವಿ.
ಹ್ಞೂ ಹ್ಞೂ
ನೀವು ತೊಂದರೆ ಕೊಟ್ಟು ನಮ್ಗೆ ಏನಾರು ಮನೆ ಎಂಬತ್ತಕ್ಕೆ ಬಂದು ತೊಂದರೆ ಕೊಡೋದು, ಮರ್ಯಾದೆ ತೆಗೆಯೋದು, ನಮ್ಗೆ ಏನಾರ ಇದು ಮಾಡಿದ್ರೆ ನಾವು ಕಾನೂನು ಮುಖಾಂತರ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿ.
ಈಗ ಅವರೇ ಹಂಗೆ ಹೇಳ್ತಾರೆ ಸರ್ ಅವ್ರು. ಮಸೀದಿ ಕಮಿಟಿ ಹತ್ರ ಹೋಗ್ತೀವಿ, ನಿಮ್ಮ ಹೆಸರುಗಳೆಲ್ಲ ಹೇಳ್ತೀವಿ.
ಹೋಗಿ ಹೋಗ್ಲಿ ಹೋಗ್ಲಿ ಹೇಳಿ. ಆದ್ರೆ ಹೇಳಿದ್ರು ಏನೇ ಆದ್ರೂ ಡಾಕ್ಯುಮೆಂಟ್ ಕೇಳಿ.
ಹ್ಞೂ ಹ್ಞೂ
ಡಾಕ್ಯುಮೆಂಟ್ ಕೊಡೋವರೆಗೂ ನಾವು ಕಟ್ಟಕ್ಕಾಗಲ್ಲ.
ಹ್ಞೂ
ನಮಗೆ ಕಟ್ಟಿರೋದೆಲ್ಲ ಲೆಕ್ಕ ಬೇಕು ತಾನೆ.
ಹ್ಞೂ
ನೀವು ಒಂದೊಂದು ರೂಪಾಯಿನೂ ನೀವು ಬಿಡಲ್ಲ, ಆದ್ರೂ ನಮಗೂ ಅದೇ ಥರನೇ ಬೇಕು ಲೆಕ್ಕ ತಾನೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೂ ನಮ್ಗೆ ಲೆಕ್ಕಾಚಾರ ಇವೆಲ್ಲ ಇರೋವರೆಗೂ ಕೊಡೋವರೆಗೂ ನಾವು ಕಟ್ಟಲ್ಲ.
ಹ್ಞೂ
ಹಂಗೆ ಕಟ್ಟಿಸ್ಬೇಕು ಅಂದ್ರೆ ನೀವು ನಮ್ಮ ಮೇಲೆ ಕ್ರಮ ತಗೊಂಡು ಕೋರ್ಟ್ ಇದೆ ಕಂಪ್ಲೇಂಟ್ ಕೊಟ್ಟು ಕೋರ್ಟ್ಗೆ ಹಾಕಿ ನಾವು ಕೋರ್ಟಲ್ಲೇ ಕಟ್ತೀವಿ.
ಹ್ಞೂ ಹ್ಞೂ
ನೀವೇನಾರು ಮನೆ ತಕ್ಕ ಬಂದು ನಮ್ಗೆ ಗಲಾಟೆ ಮಾಡಿ ನಮ್ಗೆ ಏನಾರು ತೊಂದರೆ ಕೊಟ್ಟರೆ ನಾವು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಅಂದ್ಬಿಟ್ಟು ನೀವು ಕಂಪ್ಲೇಂಟ್ ಕೊಡಿ.
ಹ್ಞೂ ಹ್ಞೂ
ಅವ್ರು ಏನಾರು ತೊಂದರೆ ಕೊಟ್ಟರೆ.
ಹ್ಞೂ ಹ್ಞೂ ಅದೇ ಇದು ಸಿದ್ದರಾಮಯ್ಯನವರು ಇದು ಮಾಡಿದ್ದಾರಲ್ಲ, ಏನು ಮಾಡಿದ್ದಾರೆ ಅವ್ರು ನಿಮ್ಮ ಇದ್ದರೆ ಇದು ಅದು ಈಗ ನಿಮ್ಮ ಮಾಡಿರೋದು ನಿಮ್ಮ ಹತ್ರನೇ ವಸೂಲು ಮಾಡ್ತಾರೆ, ಅದು ಇದಾಗುತ್ತೆ ಇದು ಇದಾಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹಾಂ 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 ಯಾವುದು ಇದಾಗಲ್ಲ.
ಇದು ಹಂಗೆ ಅಲ್ವಾ, ಇದು ಬ್ಯಾಂಕ್ ಕಟ್ಟಿರೋದು ಅಂತಲೇ ಅಲ್ವಾ ಹೇಳ್ತಾ ಇರೋದು. ಹಾಂ, ಇದು ಹಂಗೆ ಆಗಬೇಕಲ್ಲ ಅಂತ ಹೇಳಿದ್ರೆ ನಾನು, ಬ್ಯಾಂಕ್ ಅವ್ರು ಕಟ್ಟಿದ್ರೆ ಸಾಕ್ಷಿ ನಮ್ಮ ವೀರೇಂದ್ರ ಹೆಗ್ಗಡೆ ಅವರಲ್ಲ ಕೊಟ್ಟಿರೋದು ಸಾಕ್ಷಿ ನಿಮಗೆ.
ಇವ್ರು ಬ್ಯಾಂಕಿಂದ ಕೊಟ್ಟಿಲ್ಲ. ಹಾಂ ಹಾಂ
ಹಾಂ, ಹೆಂಗಾಗುತ್ತೆ? ಅವರು ಕಟ್ಟಬೇಕಾಗುತ್ತೆ, ನೀವು ಕಟ್ಟಿಲ್ಲ ಅಂದರೆ ವೀರೇಂದ್ರ ಹೆಗ್ಗಡೆ ಅವ್ರು ಕಟ್ಟಬೇಕಾಗುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ ಬೇರೆ ನಮ್ಗೆ ಡಾಕ್ಯುಮೆಂಟೇ ಕೊಟ್ಟಿಲ್ವಲ್ಲ ನೀವು. ನಾವು ಲೋನ್ ಕೊಟ್ಟಿರೋದು ದಾಖಲೆ ಬೇಕಲ್ಲ. ನೀವು ಎಲ್ಲಿಂದ ಲೋನ್ ಕೊಟ್ರಿ ಅನ್ನೋದು ಬೇಕಲ್ಲ ನಮಗೆ.
ಹ್ಞೂ ಹ್ಞೂ
ಲೋನ್ ಕೊಟ್ಟಿರೋದು ಡಾಕ್ಯುಮೆಂಟ್ ಬೇಕು ನಮ್ಗೆ.
ಹ್ಞೂ
ಎಲ್ಲಿಂದ ಲೋನ್ ಕೊಟ್ಟಿದ್ರ, ನಾವು ಎಲ್ಲಿಂದ ವಾಪಸ್ ಮರುಪಾವತಿ, ನೀವು ಇಲ್ಲ ಬ್ಯಾಂಕಿಂದ ಕೊಟ್ಟಿದ್ರೆ ಬ್ಯಾಂಕಿಗೆ ನಾವು ಮರುಪಾವತಿ ಮಾಡ್ತೀವಿ. ಆ ಸಂಘದ ಅಕೌಂಟ್ ಕೊಡಿ, ಆ ಸಂಘದ ಅಕೌಂಟ್ ಮುಖಾಂತರ ನಾವು ಬ್ಯಾಂಕ್ಗೆ ಮರುಪಾವತಿ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಬಿಟ್ಟು ನಾವು ಕ್ಯಾಶ್ ಆ್ಯಂಡ್ ಕ್ಯಾಶ್ ಕೊಡಲ್ಲ.
ಹ್ಞೂ ಹ್ಞೂ
ನಮಗೆ ಇವೆಲ್ಲ ಡಾಕ್ಯುಮೆಂಟ್ ಎಲ್ಲ ಕೇಳಿ ಕೊಡೋಕಿಲ್ಲ ಅಂದರೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ನೀವು ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟು ನಮಗೂ ಕೋರ್ಟ್ಗೆ ಹಾಕಿ ನಾವು ಕೋರ್ಟ್ ಮುಖಾಂತರನೇ ಕಟ್ಟಬೇಕು ಅಂದ್ರೆ ಕೋರ್ಟ್ ಮುಖಾಂತರ ಕೊಡ್ತೀವಿ ಅಂತ ಹೇಳಿ.
ಹ್ಞೂ. ಇಲ್ಲಿ ಆಗಲೇ ಒಂದು ಸಂಘದವರು ಹಂಗೆ ಹೋಗಿ ಕಂಪ್ಲೇಂಟು ಮಾಡಿದ್ದಾರೆ ಸರ್. ಅವರು ನಾವು ಇರೋದರ ಹತ್ರನೇ ಕಟ್ಟಿ ತೀರಿಸೋದು ನಿಮಗೆ ಅಂತೆಲ್ಲ ಹೇಳಿದ್ದಾರೆ ಸರ್ ಇಲ್ಲಿ.
ಹಾಂ, ಅದೇ ಕಂಪ್ಲೇಂಟ್ ಕೊಡಿ. ಯಾವುದೇ ಕಾರಣಕ್ಕೂ ಅವ್ರಿಗೆ ಕಟ್ಟಿಸೋಕೆ ಆಗಲ್ಲ. ಕಟ್ಟಿಸ್ಬೇಕು ಅಂದ್ರೆ ಕಾನೂನು ಮುಖಾಂತರ ಕಟ್ಟಿಸ್ಕೊಳ್ಳಿ. ಕಂಪ್ಲೇಂಟ್ ಕೊಡಿ.
ಹ್ಞೂ
ಡಾಕ್ಯುಮೆಂಟ್ಗಳವೆ, ಅದನ್ನ ಕೇಳ್ತೀವಿ, ಕಳಿಸ್ಕೊಡ್ತೀನಿ. ಆ ಡಾಕ್ಯುಮೆಂಟ್ಗಳ ನೀವು ಕೇಳಿ.
ಹ್ಞೂ
ಇದೆಲ್ಲ ಕೊಟ್ಟರೆ ನಾವು ಕಟ್ತೀವಿ, ಇಲ್ಲ ಅಂದ್ರೆ ಕಟ್ಟಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮಗೆ ತೊಂದರೆ ಕೊಟ್ಟರೆ ನಮ್ಮ ಮನೆ ಹತ್ರ ಬಂದು ಮರ್ಯಾದೆ ತೆಗಿಯೋದು, ನಮಗೆ ಏನಾರು ಬೈಯೋದು, ಇದು ಮಾಡೋದು ಮಾಡಿದ್ರೆ ಕಂಪ್ಲೇಂಟ್ ಕೊಡ್ತೀನಿ.
ಅವರು ನಮ್ಮ ಸಂಘದವ್ರಿಗೆ ನನ್ನ ಮೇಲೆ ಇದು ಮಾಡಿಬಿಟ್ಟಿದ್ದಾರೆ ಸರ್. ನಾನು ಅಷ್ಟು ಹೇಳ್ಕೊತಾ ಇದ್ದೀನಿ.
ಮಾಡಲಿ, ಅವ್ರನ್ನೂ ಅದನ್ನೇ ಕೇಳಿ ನೋಡಿ.
ಹ್ಞೂ
ನಿಮ್ಮ ಅಕ್ಕಪಕ್ಕ ನಿಮ್ಮ ಫ್ರೆಂಡ್ಗಳೇ ಯಾರು ಸದಸ್ಯರನ್ನ ಕೇಳ್ತಾಯ, ಅವ್ರು ನಿಮ್ಮ ಮೇಲೆ ತೊಂದರೆ ಕೊಟ್ಟರೆ ಅವ್ರಿಗೆ ಕೇಳಿ ನೋಡಿ.
ಹ್ಞೂ ಹ್ಞೂ
ನಾನು ಕೇಳ್ತಾ ಇರೋದು ನೀವೇ ಇಸ್ಕೊಡಿ, ಈ ಥರ ಡಾಕ್ಯುಮೆಂಟ್ಗಳೆಲ್ಲ ನನಗೆ ಬೇಕು.
ಹ್ಞೂ
ನನಗೆ ಸಂಘದ ಮುಖಾಂತರ, ನಮ್ಮ ಸಂಘದಲ್ಲಿ ನಾವು 8 ಜನ 10 ಜನ ಎಷ್ಟೋ ಇದ್ದೀವಲ್ಲ, ನಮ್ಮ ಸಂಘದ ಒಂದು ಇದರಲ್ಲಿ ಅಕೌಂಟ್ ಕೊಡಿಸಿ, ನಮ್ಮ ಸಂಘದ ಮುಖಾಂತರನೇ ಅಕೌಂಟ್ಗೆ ಹಾಕ್ತೀನಿ, ಸಂಘದ ಮುಖಾಂತರನೇ ಬ್ಯಾಂಕ್ಗೆ ಇದಾಗಲಿ ಅಂದ್ಬಿಟ್ಟು ನೀವು ಅವ್ರನ್ನೇ ಪ್ರಶ್ನೆ ಇಡಿ, ನೀವೇ ಇಸ್ಕೊಡಿ ಅಂತ.
ಹ್ಞೂ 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 ಹ್ಞೂ
ಅದು ಕೊಟ್ಟರೆ ನಾವು ಕಟ್ತೀವಿ, ಇಲ್ಲ ಅಂದ್ರೆ ನಾವು ಕಟ್ಟಲ್ಲ.
ಹ್ಞೂ ಹ್ಞೂ
ಇಲ್ಲ ಅದೇನು ಕಾನೂನು ಕ್ರಮ ತಗೋತೀರ, ಕಾನೂನು ಕ್ರಮ ತಗೊಳ್ಳಿ ಅಂದ್ಬಿಟ್ಟು ನೀವೇ ಹಾಕಿ, ನೀವು ಆ ಡಾಕ್ಯುಮೆಂಟ್ ಕಳಿಸ್ಕೊಡ್ತೀನಿ, ಆ ಡಾಕ್ಯುಮೆಂಟ್ಗಳ ಕೇಳಿ.
ಹ್ಞೂ ಹ್ಞೂ ಆಯಿತು ಸರ್.
ಅದು ಕೊಟ್ಟರೆ ಕಟ್ತೀನಿ.
ಇನ್ನು ನಮ್ಮ ಸಂಘದವರು ಒಬ್ರು ಕೇಳಿದ್ರೆ ಒಬ್ರು ಕೇಳ್ತಾ ಇಲ್ಲ ಸರ್ ನನ್ನ ಮಾತು.
ನೀ
ನಾನು ಅವ್ರಿಗೆ ಸಂಘನೂ ಬಿಡಿ ಅಂತ ಹೇಳ್ತಾ ಇಲ್ಲ.
ಅವ್ರು ಕೇಳಲಿಲ್ಲ ಅಂದರೆ ನಿಮ್ಮ ಸೇಫ್ಟಿ ನೀವು ಮಾಡ್ಕೊಳ್ಳಿ. ನಮ್ಗೆ ಮನೆ ತಗ ಬಂದು ನಮ್ಮ ಮರ್ಯಾದೆ ತೆಗೆಯೋದಾಗಲಿ, ನಮ್ಮ ಮನೆ ತಗ ಬಂದು ಗಲಾಟೆ ಮಾಡೋದಾಗ್ಲಿ, ಯಾವ್ದಾರ ಮಾಡ್ತಂದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ನೀವು ಹೇಳಿ.
ಹ್ಞೂ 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 ನಾನು ಅದು ಹೇಳಿದೆ ಸರ್. ಅವರು ಇದು ಹೆಣ್ಮಕ್ಳ ಅಭಿವೃದ್ಧಿಗೆ ಅಂತ ಹೇಳಿದರೆ ನನ್ನ ಮನೆಯಲ್ಲಿ ನಾನು ಜಗಳ ಮಾಡಿ ನನ್ನ ಸಂಸಾರ ಹಾಳಾಗಿ ಏನು ಅಭಿವೃದ್ಧಿ ಆಗುತ್ತೆ ನನಗೆ?
ಹಾಂ
ನೀವು ಹಿಂಗೆ ಮಾಡ್ತಾ ಇದ್ದೀರಲ್ಲ.
ಹಾಂ
ನನ್ನ ಮನೆಯಲ್ಲಿ ನನ್ನ ಗಂಡ ನನಗೆ ಹೊಡೆದು ಬಡ್ದು ನಾನು ನಿಮ್ಮ ಸಾಲ ಕಟ್ಟಿದ್ರೂ ಅದು ಅಭಿವೃದ್ಧಿ ಆಗುತ್ತಾ?
ಹಾಂ ಹಾಂ
ಅದು ನನಗೆ ಕಿರುಕುಳ ಅಲ್ವಾ?
ಹಾಂ
ನನ್ನ ಮಾತು ಸ್ವಲ್ಪ ನೀವು ಅರ್ಥ ಮಾಡ್ಕೋತಾ ಇಲ್ವಲ್ಲ ಅಂತ ಎಲ್ಲ ಹೇಳಿದೆ ಸರ್. ಏನು ಹೇಳಿದ್ರು ವೀಡಿಯೋ ಮಾಡ್ಕೋತಾ ಇದ್ದಾರೆ ಸರ್.
ಹಾಂ.
ನಾನು ಹೇಳ್ತಾ ಇರೋದೆಲ್ಲ ವೀಡಿಯೋ ಮಾಡಿಕೊಂಡು.
ನೀವು ವಿಡಿಯೋ ಮಾಡ್ಕೊಳ್ಳಿ, ನೀವು ಡೈರೆಕ್ಟಾಗಿ ವಿಡಿಯೋ ಮಾಡ್ಕೊಳ್ಳಿ, ನೀವೇನು ಮರೆಗಿರೆ ಮಾಡಬೇಡಿ.
ಹ್ಞೂ ಹ್ಞೂ
ಅವ್ರ ಎದುರುಗಡೆನೆ ಅವ್ರು ಏನೇನು ನಿಮ್ಮನ್ನ ಬೈತಾರೋ ಏನಾರ ಇದು ಮಾಡ್ತಾರೋ ಅದೆಲ್ಲನೂ ವಿಡಿಯೋ ಮಾಡ್ಕೊಳ್ಳಿ.
ಹ್ಞೂ
ಆಮೇಲೆ ಕಾಲ್ ರೆಕಾರ್ಡಿಂಗಲ್ಲಿ ಏನಾರ ಕಾಲ್ ರೆಕಾರ್ಡಿಂಗಲ್ಲಿ ಅವ್ರು ಫೋನ್ ಮಾಡಿ ನಿಮ್ಗೆ ಬೈದರೆ ಅದನ್ನು ಕಾಲ್ ರೆಕಾರ್ಡಿಂಗ್ ಮಾಡ್ಕೊಳ್ಳಿ.
ಹ್ಞೂ. ಇಲ್ಲ ಸರ್, ಅವರು ಫೋನ್ ಏನು ಮಾಡ್ತಾ ಇಲ್ಲ. ಮೊದಲು ಮಾಡ್ತಾಯಿದ್ರು ಮೇಡಮ್ಮು, ಈಗ ಮಾಡ್ತಾ ಇಲ್ಲ, ಫೋನೆಲ್ಲ ಮಾಡ್ತಾ ಇಲ್ಲ.
ಮನೆ ಮುಂದಗಡೆ ಬಂದು
ಈಗ ಸೆಂಟ್ರ್ ಹತ್ರನೇ ಬಂದು ಎಲ್ಗೆ ನನ್ನ ಮೇಲೇ ಇದು ಮಾಡ್ತಾ ಇದ್ದಾರೆ ಸರ್.
ನಿಮ್ಮ ಮನೆ ಮುಂದಗಡೆ ಬಂದು ನಿಮ್ಮ ಮರ್ಯಾದೆ ಏನಾರು ತೆಗೆದು ನಿಮ್ಮದು ಗಲಾಟೆ ಮಾಡಿದ್ರೆ ಅದನ್ನ ವಿಡಿಯೋ ಮಾಡ್ಕೊಳ್ಳಿ ಡೈರೆಕ್ಟು.
ಹ್ಞೂ ಹ್ಞೂ ಹ್ಞೂ
ಅವ್ರ ಎದುರುಗಡೆನೆ ಮಾಡ್ಕೊಳ್ಳಿ ಡೈರೆಕ್ಟ್. ಕಾನೂನಿಗೆ ನೀವು ಅದೇನು ಬೈತೀರಾ ಬೈತಾ ಇರ ಬೈರಿ, ನಾನು ಕಾನೂನು ಮುಖಾಂತರ ನಾನು ಡಾಕ್ಯುಮೆಂಟ್ ಕೇಳ್ತಾ ಇದ್ದೀನಿ, ಆ ಡಾಕ್ಯುಮೆಂಟ್ ಕೊಡೋವರೆಗೂ ನಾನು ಕಟ್ಟಲ್ಲ.
ಹಾಂ. ನಿಮಗೆ ಹಂಗೆ ಎಲ್ಲ ಇದ್ದರೆ ನೀವು ಯಾಕೆ ಸಾಲ ತಗೊಂಡು ಹೋದ್ರಿ?
ಸಾಲ ತಗೊಂಡ್ರೆ ಹಾಂ,
ನೀವು ಮಾಡಿದ್ದೆ ತಪ್ಪಲ್ವಾ? ನೀವು ಯಾಕೆ ತಗೊಂಡು ಹೋಗ್ರಿ ಅಂದರೆ ಈಗ.
ನಾವು ಸಾಲ ತಗೊಂಡಿದ್ದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಸಾಲ ಕಟ್ಟಲ್ಲ ಅಂತಲೂ ಹೇಳ್ತಾ ಇಲ್ಲ.
ಹ್ಞೂ, ನಾನು ಅಂತಲೂ ಹೇಳಿಲ್ಲ ಸರ್, ನಾನು ಕಟ್ಟಲ್ಲ ಅಂತಲೂ ಹೇಳಿಲ್ಲ.
ನಾವು ಸಾಲ ತಗೊಂಡಿದ್ದೀವಿ, ಸಾಲ ಕಟ್ಟಲ್ಲ ಅಂತಲೂ ಹೇಳ್ತಾ ಇಲ್ಲ. ನಮ್ಗೆ ಡಾಕ್ಯುಮೆಂಟ್ ಬೇಕು, ನೀವು ಎಲ್ಲಿಂದ ಸಾಲ ಕೊಟ್ಟಿದ್ದೀರಾ, ನಮ್ಗೆ ಏನೈತೆ, ನಮಗೆ ನಾವು ಉಳಿತಾಯ ಕಟ್ಟಿರೋದು ಲೆಕ್ಕ ಬೇಕು, ನಮ್ಗೆ ಡಾಕ್ಯುಮೆಂಟು ಎಲ್ಲನೂ ಬ್ಯಾಂಕಿಂದ ಡಾಕ್ಯುಮೆಂಟ್ ಬೇಕು.
ಹ್ಞೂ ಹ್ಞೂ ಹ್ಞೂ
ನೀವು ಈ ಬ್ಯಾಂಕಿಂದ ಕೊಟ್ಟಿರೋದು ಅಂತ ವೀರೇಂದ್ರ ಹೆಗ್ಗಡೆ ಅವರು ಹೇಳವ್ರೆ.
ಹ್ಞೂ
ನಮ್ಮ ಸಂಘದ ಹೆಸರಲ್ಲಿ ಅಕೌಂಟ್ ಇರಬೇಕು, ನಮ್ಗೆ ಉಳಿತಾಯ ಅಕೌಂಟು, ನಮ್ಮ ಸಾಲದ ಅಕೌಂಟು, ನಾವು ಮರುಪಾವತಿ ಮಾಡಿರೋದು ಬ್ಯಾಂಕಲ್ಲೇ ಇದು ಮಾಡಿರ್ಬೇಕು.
ಹ್ಞೂ
ಅದು ಇವತ್ತಿಂದಲ್ಲ, ನೀವು ಸಂಘ ಸೇರಿದ್ದರಿಂದಲೂ ಸಾಲ ಮರುಪಾವತಿ, ಸಾಲ ತಗೊಂಡಿರೋದು, ಮರುಪಾವತಿ ಆಗಿರೋದು ಎಲ್ಲ ಬೇಕು.
ಹ್ಞೂ ಮೊದಲು ಅವರು ಮೊದಲು ಈಗ ನಾನು 4-5 ವರ್ಷ ಆಯಿತು ಸರ್ ಸಂಘ ಸೇರಿ.
ಹ್ಞೂ ಹ್ಞೂ
ಮೊದಲು ಮೊದಲು ಸಂಘ ನಾನು 10,000 ತಗೊಂಡಿದ್ದಲ್ಲ, ಆಗ ಒಂದು ಯಾರೋ ಒಂದು 100 ರೂಪಾಯಿ 200 ರೂಪಾಯಿ ಏನೋ ಕಮ್ಮಿ ಕಟ್ಟಿದ್ದಕ್ಕೆ ಅವ್ರ ಮನೆಯಲ್ಲೇ ಬಂದು ವಸೂಲಿ ಮಾಡ್ತಾಯಿದ್ರು ಸರ್.
ಹಾಂ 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 ಹಾಂ
ಅವಾಗ ಅವ್ರು ಏನು ಹೇಳ್ತಾಯಿದ್ರು, ಇದು ದೇವ್ರ ದುಡ್ಡು, ಇದಕ್ಕೇನು ಇದು ಮಾಡೋಂಗಿಲ್ಲ, ಬೇರೆ ಸಂಘ ಹಂಗೆ ಇಲ್ಲ, ಇದು ದೇವ್ರ ದುಡ್ಡು ಅಂತ ಹೇಳ್ತಾಯಿದ್ರು ಸರ್.
ಹಾಂ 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 ಅದು ಅದು
ಈಗ ಒಂದು 2 ವರ್ಷದಿಂದ ಇದು ಬ್ಯಾಂಕ್ ದುಡ್ಡು, ಬ್ಯಾಂಕ್ ನಿಮಗೆ ನಮ್ಗೆ ಸಾಕ್ಷಿ ಕೊಟ್ಟು ಬ್ಯಾಂಕಲ್ಲಿ ಕೊಡ್ತಾ ಇರೋದು.
ಹಾಂ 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 ಹಾಂ
ಯಾರಾದರೂ ಇರಲಿ ಸರ್, ಅವ್ರ ಸಾಲನ ಅವರು ದುಡ್ಡು ಬೇಕಂತ ನಾವು ಹೇಳ್ತಾ ಇಲ್ಲ, ನಾವು ಕಟ್ಬಿಡ್ತೀವಿ. ಯಾರದೇ ಇರಲಿ ದುಡ್ಡು, ನಾವು ಯಾರ ದುಡ್ಡಿಗೂ ನಾವು ಹುಟ್ಟಿಲ್ಲ, ನಾವು ಕಟ್ಬಿಡ್ತೀವಿ.
ಹಾಂ ಹಾಂ ಹಾಂ
ಆ ಥರ ಐತೆ ಅಂತ ಕೇಳ್ತಾ ಇಲ್ಲ ಸರ್.
ಅದೇ ನೀವು ಈಗ ಲೆಕ್ಕ ಕೇಳಿ, ಲೆಕ್ಕ ಕೊಟ್ಟರೆ ಕಟ್ತೀವಿ.
ಹ್ಞೂ
ಈಗ ನೀವು ಹೆಂಗೆ ದುಡ್ಡುಗೆ ಕೇಳ್ತಾ ಇದ್ದೀರೋ ನಮಗೂ ಅದೇ ಥರ ನಾವು ಉಳಿತಾಯ ಕಟ್ಟಿರೋದು ಲೆಕ್ಕ ಬೇಕು, ನಾವು ಇನ್ಸೂರೆನ್ಸ್ ಕಟ್ಟಿರೋದು ಲೆಕ್ಕ ಬೇಕು, ನಾವು PRK ಬಾಂಡ್ ಇದು ಮಾಡಿಸಿರೋದಕ್ಕೂ ಲೆಕ್ಕ ಬೇಕು.
ಹ್ಞೂ ಹ್ಞೂ
ನಮ್ಮ ಸಂಪೂರ್ಣ ಸುರಕ್ಷೆ ಮಾಡಿಸಿದ್ರೆ ಅದ್ರದ್ದು ನಮಗೆ ಮನೆಗೆ ಯಾವುದೋ ಅನುಕೂಲ ಆಗಿದ್ದರೆ ಆಗೈತೆ ನೋಡಿ, ಆಗಿಲ್ಲ ಅಂದರೆ ಅದ್ರ ಆಗಿಲ್ಲದ್ದು ಡಾಕ್ಯುಮೆಂಟ್ ನಮಗೆ ಬೇಕು, ಎಲ್ಲನೂ ಡೀಟೇಲ್ಸ್ ಬೇಕು ನಮಗೆ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಕೊಡದೆ ಹೋದರೆ ನಾವು ಯಾವುದೂ ಕಟ್ಟಲ್ಲ. ಹಂಗೆ ಕಟ್ಟಬೇಕು ಅಂದರೆ ಕೋರ್ಟ್ಗೆ ಹಾಕಿ ನಾವು ಕೋರ್ಟ್ ಮುಖಾಂತರನೇ ಕಟ್ತೀವಿ ಅಂತ ನೀವು ಪ್ರಶ್ನೆ ಇಡಿ, ಯಾವಾಗ ವಿಡಿಯೋ ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ
ಏನಾದ್ರು ತೊಂದರೆ ಕೊಟ್ಟರೆ ಕಂಪ್ಲೇಂಟ್ ಕೊಡಿ ಅಲ್ಲೇ. ನಿಮ್ಮ ನಾವು ಡಾಕ್ಯುಮೆಂಟ್ ಕಳಿಸ್ತೀವಿ, ಆ ಡಾಕ್ಯುಮೆಂಟ್ ಎಲ್ಲ ಕೇಳಿ.
ಹ್ಞೂ ಆಯಿತು. ಹಾಂ ಆಯಿತು ಸರ್.
ಹಾಂ, ಯಾವುದೇ ಕಾರಣಕ್ಕೆ ಹೆದರ್ಕೋಬೇಡಿ, ನಾವು ಇದ್ದೀವಿ ಸೌಜನ್ಯ ಹೋರಾಟಗಾರರು.
ಆಯಿತು ಸರ್.
ಓಕೆ ಓಕೆ, ಇದು ಇದು ಫೋನ್ ಮಾಡಿ.
ಏನಾದರೂ ಹಂಗಿದ್ರೆ ಫೋನ್ ಮಾಡ್ತೀನಿ.
ಇದು ವಾಟ್ಸಪ್ ನಂಬರಾ?